ಆನಂತರದಲ್ಲಿ ಸಾಕ್ಷ್ಯ ನಾಶಕ್ಕೂ ಕೂಡ ಹೇಗೆ ಪ್ರಯತ್ನ ಮಾಡಿದ್ರು ಅನ್ನೋದನ್ನ ನೋಡಿ. ಈ ಮಧ್ಯದಲ್ಲಿ ಇನ್ನೊಂದು ಅಪ್ಡೇಟ್ಸ್ ಬರ್ತಾ ಇದೆ. pavithra gowda ಆಕೆಯನ್ನು ನೋಡ್ಲಿಕ್ಕೆ ಅವರ ತಾಯಿ ಕೂಡ ಪರದಾಡಿದ್ದಾರೆ. ಇವತ್ತು ಪವಿತ್ರ ಗೌಡಳನ್ನ ನೋಡಲು ತಾಯಿ ಪರದಾಡಿದಂತ ದೃಶ್ಯ ಇವತ್ತು ಕಣ್ಣಿಗೆ ಬಿದ್ದಿದೆ. ಪವಿತ್ರ ತನ್ನ ತಾಯಿ ಅಂದ್ರೆ ಪವಿತ್ರ ಆ ತಾಯಿ ನೋಡ್ಲಿಕ್ಕೆ ಬಂದ್ರೆ ಪೊಲೀಸರು ಒಳಗೆ ಬಿಟ್ಟಿಲ್ಲ. ಹೀಗಾಗಿ ಆಕೆ ಆಚೆಯೇ ಪರದಾಡಿದ್ದಾರೆ. ತನ್ನ ಮಗಳನ್ನ ನೋಡಬೇಕು, ಬಿಟ್ಬಿಡಿ ಅಂತ ಹೇಳಿ ಗೋಗರೆದಿದ್ದಾರೆ ಪೊಲೀಸರ ಮುಂದೆ. ಬಟ್ ಪೊಲೀಸರು ಅದನ್ನ ನಿರಾಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಯಾರನ್ನ ಯಾರು ಕೂಡ ಭೇಟಿಯಾಗುವಂಥ ಸನ್ನಿವೇಶ ಇರೋದಿಲ್ಲ. ಅದಕ್ಕಾಗಿಯೇ ಜೈಲಿನಲ್ಲಿ ಅವಕಾಶ ಮಾಡಿಕೊಡ್ಲಾಗುತ್ತೆ. ಪರಪ್ಪನ ಅಗ್ರಹಾರದಲ್ಲಿ ಜೈಲು ಮ್ಯಾನ್ಯುವಲ್ ಪ್ರಕಾರ ಪೋಷಕರ ಭೇಟಿಗೆ ಅಥವಾ ಸಂಬಂಧಿಕರ ಭೇಟಿಗೆ, ಸ್ನೇಹಿತರ ಭೇಟಿಗೆ ಅವಕಾಶವನ್ನ ನೀಡಲಾಗುತ್ತೆ, ಅವಕಾಶವನ್ನ ನಿಗದಿ ಮಾಡಲಾಗುತ್ತೆ. ಬಟ್ ಇಲ್ಲಿ ಆ ತಾಯಿಗೆ ಪವಿತ್ರ ಗೌಡಳನ್ನ ನೋಡಲಿಕ್ಕೆ ಅವಕಾಶ ಸಿಕ್ಕಿಲ್ಲ, ಕೊಟ್ಟಿಲ್ಲ. ಇದು ನಿಜಕ್ಕೂ ಕೂಡ ಆ ದೃಶ್ಯ. ಯಾಕೆಂತ ಹೇಳಿದ್ರೆ ನೋಡಿ, ಜನ ಬಹಳ ಕಮ್ಮಿ ಜನ ಇಲ್ಲ ಅಲ್ಲಿ, ಅತಿ ಹೆಚ್ಚಾಗಿ ಜನರಿದ್ದಾರೆ. ಆ ಜನ ನೂಕುನುಗ್ಲಾಗಿದೆ. ಹೀಗೆ ಪ್ರತಿಯೊಬ್ಬರನ್ನು ಭೇಟಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟರೆ ಖಂಡಿತ ಅಲ್ಲಿ ಸಮಸ್ಯೆ ಆಗುತ್ತೆ. ಸೊ ಈ ಕಾರಣದಿಂದಾಗಿ ಎಸ್, ಅಲ್ಲಿ ಎಷ್ಟೊಂದು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಅಂತ ಹೇಳಿದ್ರೆ ಅದೊಂದು ರೀತಿಯಲ್ಲಿ ಮಾರ್ಕೆಟ್ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕೋರ್ಟ್ ನೋಡಿ, ಯಾವಾಗಲೂ ಕೂಡ ಅಷ್ಟೇ, ಒಬ್ಬ ಸೆಲೆಬ್ರಿಟಿ ಆದಂಥವನು ಕೋರ್ಟ್ಗೆ ಬರ್ತಾನೆ ಅಂತ ಹೇಳಿದ್ರೆ ಅಲ್ಲಿ ಜನ ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ. ಹಾಗೆ ನೋಡಿದ್ರೆ ಜನರನ್ನ ನಿರ್ಬಂಧಿಸ್ಲಿಕ್ಕೆ ಆಗೋದಿಲ್ಲ ಕೆಲವೊಂದು ಸಂದರ್ಭದಲ್ಲಿ. ಯಾಕೆಂದ್ರೆ ಅವ್ರಿಗೂ ಕೂಡ ಕೋರ್ಟ್ ನ್ಯಾಯಾಲಯ ಅಂತ ಹೇಳಿದ್ರೆ ಯಾರು ಬೇಕಾದರೂ ಬರಬಹುದು, ಅವರ ಕೋರ್ಟ್ಗೆ ಸಂಬಂಧಪಟ್ಟಂತೆ ಹಾಜರಾಗಬಹುದು, ಸಾಕ್ಷಿಗಳಿರ್ತಾರೆ, ಹೇಳಿಕೆಗಳನ್ನು ನೀಡೋರು ಇರ್ತಾರೆ ಕೋರ್ಟ್ನಲ್ಲಿ, ಬೇರೆ ಬೇರೆ ಕೆಲಸಗಳಿಗೆ ಅಂತ ಬರ್ತಾರೆ. ಅದನ್ನು ನಿರ್ಬಂಧಿಸೋಕ್ಕಾಗೋದಿಲ್ಲ. ಈವನ್ ಕೋರ್ಟ್ ಹಾಲ್ ಕೂಡ ಅಷ್ಟೇನೆ. ಕೋರ್ಟ್ ಹಾಲ್ನಲ್ಲೂ ವಿಚಾರಣೆ ನಡೆಯುವಂಥ ಜಾಗದಲ್ಲೂ ಕೂಡ ನಿಲ್ಲಲಿಕ್ಕೆ ಒಂದು ಕೊಂಚವೂ ಕೂಡ ಜಾಗ ಇರೋದಿಲ್ಲ, ಸ್ವಲ್ಪವೂ ಕೂಡ ಜಾಗ ಇರೋದಿಲ್ಲ. ಅಷ್ಟು ಪ್ರಮಾಣದಲ್ಲಿ ಜನ ಇರ್ತಾರೆ. ಅದ್ರ ಜೊತೆ ಜೊತೆಗೆ ಈ ಕೋರ್ಟ್ ಟ್ರಯಲ್ಗಳನ್ನು ನೋಡಲಿಕ್ಕೆ, ಅದನ್ನ ಪ್ರಾಯೋಗಿಕವಾಗಿ ಅದನ್ನ ಅಭ್ಯಾಸ ಮಾಡಲಿಕ್ಕೆ ಜೂನಿಯರ್ ಲಾಯರ್ಗಳು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರ್ತಾರೆ, ಜೂನಿಯರ್ ಲಾಯರ್ಸ್. ಸೊ ಈ ಕಾರಣದಿಂದಾಗಿಯೇ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿದೆ. ಸದ್ಯಕ್ಕಂತೂ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ನಡೆಸ್ತೀವಿ ಅಂತ ಹೇಳಿ ಕೋರ್ಟ್ ಹೇಳಿದೆ. ನವೆಂಬರ್ 10ರ ನಂತರದಲ್ಲಿ ವಾದ ಮತ್ತು ಪ್ರತಿವಾದ ಆರಂಭ ಆಗುತ್ತೆ. ಹೀಗೆ ಆ ವಾದ ಮತ್ತು ಪ್ರತಿವಾದವನ್ನು ಆಲಿಸಿದ ನಂತರದಲ್ಲಿ ಏನೆಲ್ಲ ಸಾಕ್ಷ್ಯಗಳನ್ನ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾರೋ ಅನ್ನೋದನ್ನು ಕೂಡ ನೋಡಬೇಕಾಗಿದೆ. ನೋಡಿ, ಇವತ್ತು ಎಲ್ಲ ಆರೋಪಿಗಳ ಪಾತ್ರದ ಕುರಿತಂತೆ ಜಡ್ಜ್ ಓದಿ ಹೇಳಿದ್ದಾರೆ. ನಿಮ್ಮ ಪಾತ್ರ ಇದು, ನೀನು ಈ ಪಾತ್ರ ಮಾಡಿದ್ಯಾ, ನಿನ್ನ ಆ ಕೊಲೆಯಲ್ಲಿ, ಕಿಡ್ನಾಪ್ನಲ್ಲಿ, ಸಾಕ್ಷ್ಯನಾಶದಲ್ಲಿ ಇಂತಿಂಥ ಆರೋಪಗಳು ನಿನ್ನ ಮೇಲಿದ್ದಾವೆ ಅಂತ ಹೇಳಿ ಒಬ್ಬೊಬ್ಬರಿಗೂ ಕೂಡ ಓದಿ ಹೇಳಿದ್ದಾರೆ. 17 ಆರೋಪಿಗಳ ವಿರುದ್ಧದ ದೋಷಾರೋಪವನ್ನು ಓದಿದ ಬಳಿಕ ನಿಮ್ಮ ಆರೋಪಗಳ ಬಗ್ಗೆ ನೀವೇನು ಹೇಳ್ತೀರಿ ಅಂತ ಕೇಳಿದ್ದಾರೆ. ನಿಮ್ಮ ಮೇಲೆ ಇಷ್ಟೆಲ್ಲ ಆರೋಪಗಳಿದ್ದಾವೆ, ಆ ಆರೋಪಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ದಾರೆ. ಆಗ ನಮ್ಮ ಮೇಲಿನ ಆರೋಪಗಳೆಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ವಾದ ಮಾಡಿದ್ದಾರೆ ಖುದ್ದು ಆರೋಪಿಗಳು. ನಮ್ಮ ಮೇಲಿನ ಆರೋಪಗಳು ಸುಳ್ಳು ಅಂತ ವಾದಿಸಿದ್ದಾರೆ. ಆರೋಪಿಗಳೆಲ್ಲ ಸುಳ್ಳೇ ಸುಳ್ಳು ಅಂತ ಹೇಳಿ ಜೋರಾಗಿ ಕೂಗಿದ್ದಾರೆ. ನಂತರ ನವೆಂಬರ್ 10ಕ್ಕೆ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ. ಆರೋಪಿಗಳು ಆರೋಪವನ್ನ ಒಪ್ಪಿಕೊಳ್ಳದ ಕಾರಣಕ್ಕಾಗಿ ಮುಂದೆ ವಾದ ಮತ್ತು ಪ್ರತಿವಾದ ನಡೆಯುತ್ತೆ. ವಾದ ಮತ್ತು ಪ್ರತಿವಾದದ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖಿಸಿ ವಾದವನ್ನ ಎರಡೂ ಕಡೆಯ ವಕೀಲರು ಮಂಡಿಸ್ತಾರೆ, ಅದರ ಆಧಾರದ ಮೇಲೆ ತೀರ್ಪು ನಿರ್ಧರಿಸುತ್ತಾರೆ.